Davanagere ಜಿಲ್ಲೆ ಹರಿಹರ ನಗರದಲ್ಲಿ ಶ್ರೀ ವೈಷ್ಣವಿ ಮಿಲ್ಲೆಟ್ ಅನ್ನು ಲೋಕಾರ್ಪಣೆಗೊಳಿಸಲಾಯಿತು. ನಗರದ ಅಮರಾವತಿಯಲ್ಲಿ ವಾಸವಾಗಿರುವ ಎಬಿ ಚನ್ನಬಸಪ್ಪನವರು 42 ಸಿರಿಧಾನ್ಯಗಳನ್ನು ಬಳಕೆ ಮಾಡಿಕೊಂಡು ಶ್ರೀ ವೈಷ್ಣವಿ ಮಿಲೆಟ್ಸ್ ಫುಡ್ ಎಂಬ ಆರೋಗ್ಯಕರ ಮಾಲ್ಟನ್ನ ತಯಾರಿಸುತ್ತಿದ್ದಾರೆ. ಈ ಮುಖಾಂತರ ಪ್ರತಿಯೊಬ್ಬರೂ ಉತ್ತಮ ಆರೋಗ್ಯ ದೃಷ್ಟಿಯಿಂದ ಶ್ರೀ ವೈಷ್ಣವಿ ಮಿಲೆಟ್ ಅನ್ನು ಉಪಯೋಗಿಸಬಹುದು. ಇದು ಕಡಿಮೆ ದರದಲ್ಲಿ ಲಭ್ಯವಿದ್ದು ಕೇವಲ 699 ರೂಪಾಯಿಗೆ ಪಡೆದು ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಎಂದು ಇಂದು ಅವರ ನಿವಾಸದಲ್ಲಿ ಚನ್ನಬಸಪ್ಪ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸವರಾಜ್ ವಹಿಸಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹರಿಹರ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮಾನೆ, ನಗರ ಘಟಕ ಅಧ್ಯಕ್ಷ ಪ್ರೀತಂ ಬಾಬು, ಸಾಮಾಜಿಕ ಕಾರ್ಯಕರ್ತ ಬಿ ಮುಗ್ದುಂ, ಎಬಿ ಮಂಜುನಾಥ್, ಬಸವರಾಜ್, ವೀರಮ್ಮ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮವನ್ನ ಶಂಕರ್ ನಿರೂಪಿಸಿ ವಂದಿಸಿದ್ರು. ವರದಿ SM Zakir, AB news Kannada, Harihara.
Retail ತೊಗೊಂತೀರಾ ಅಂತ ಹೇಳಿದ್ರೆ 699.
ಅದು ಎಷ್ಟಿರುತ್ತೆ?
1 kg, 1 kg weight ಇರುತ್ತೆ.
ಅದು ಉಪಯೋಗಿಸೋದು ಹೆಂಗೆ ಅದನ್ನು?
ಯಾವ ಥರ ಉಪಯೋಗಿಸ್ಬೇಕು ಸರ್? ಯಾವ ಥರ ಉಪಯೋಗಿಸ್ಬೇಕು ಅದು?
ಇಂಗ್ಲೀಷಲ್ಲಿದೆ. Add 20 gram of Sri Vaishnavi millet powder in 250 ml of water. Then boil the mixture for 15 to 20 minutes in low flame till it cooks. Consume hot once or twice daily.
Shivanagouda MJ ಅಂತ. ಇದು ವೈಷ್ಣವಿ ಮಿಲೆಟ್ ಅನ್ನೋ ಪ್ರಾಡಕ್ಟ್ನ ನಮ್ಮ ಮಾವನವರಾದ ಶ್ರೀ ಚನ್ನಬಸಪ್ಪನವರು ಈ ದಿನ ಲಾಂಚ್ ಮಾಡ್ತಾ ಇದ್ದಾರೆ. ಇದು ತುಂಬ ಹೆಲ್ತ್ಗೆ ಕ್ಯಾಲ್ಸಿಯಂ ಆಗಲಿ, ವಿಟಮಿನ್ ಆಗಲಿ, ಪ್ರೋಟೀನ್ ಆಗಲಿ, ಉತ್ತಮ ಉತ್ತಮ ಆರೋಗ್ಯಕ್ಕಾಗಿ ಅವರು ಬಳಕೆ ಮಾಡಿ ನೋಡಿ ನಂತರದಲ್ಲಿ ಅವರಿಗೆ ಉತ್ತಮವಾದ ಫಲಿತಾಂಶ ಬಂದ ನಂತರದಲ್ಲಿ ಇದನ್ನ ಇವತ್ತಿನ ದಿನ ಲಾಂಚ್ ಮಾಡಿಬಿಟ್ಟು ಎಲ್ಲರೂ ತಗೊಳ್ರಿ ಅಂತೇಳಿ ಒಂದು ಸಭೆನ ಹಮ್ಮಿಕೊಂಡು ಹೇಳ್ತಾ ಇದ್ದಾರೆ.
ಈಗ ಆ ದೇವರು ನಮಗಿಲ್ಲಿಗೆ ಕಳಿಸಿ, ಆ ದೇವರು ಹೆಂಗೆ ಕಳಿಸಿರ್ತಾನಲ್ಲ ಮಗು ರೂಪದಲ್ಲಿ, ಅದು ಎಲ್ಲ ಥರ ಸೌಭಾಗ್ಯನೂ ಅದರಲ್ಲಿ ಇರುತ್ತೆ. ಅಂದರೆ ಅವ್ನು ಕಳಿಸಿರೋದನ್ನು ಉಳಿಸ್ಕೊಂಡು ನಾವು ದುಡ್ಡು ಮಾಡೋದಾಗಲಿ, ದುಡಿಮೆ ಮಾಡೋದಾಗಲಿ, ಅದನ್ನು ಆರೋಗ್ಯನ ಉಳಿಸ್ಕೊಂಡು ಇದನ್ನು ಗಳಿಸ್ಬೇಕು. ಆವಾಗಲೇ ಒಂದು ತೃಪ್ತಿ ಸಿಗೋದು, ಒಂದು ಶಾಂತಿ ಸಿಗೋದು. ಈಗ ನಮ್ಮ ತಂದೆಯವ್ರ ಕಾಲದಿಂದಲೂ ಒಂದು ಮನೆ ಕಟ್ಟೋದಕ್ಕೆ, ಮನೆ ಕಟ್ಕೊಡೋದು ಒಂದು ಸೇವೆನಲ್ಲೇ ನಾವೆಲ್ಲ ಬಂದಿರೋದು. ಈಗ ನಾವು ಅವ್ರ ಮಕ್ಕಳಾಗಿ ನಾವು ಒಂದೊಂದು ಮೆಟೀರಿಯಲ್ಸ್, ಇಟ್ಟಿಗೆ ಆಗಿರ್ಬೋದು, ನಮ್ಮ ಮಂಜುನಾಥ್ ಇವರೆಲ್ಲ ಕ್ರಷರ್ ಇಟ್ಕೊಂಡು ಜಲ್ಲಿ ಸಪ್ಲೈ, ಹಿಂಗೆ ಒಂದು ಮನೆ ಕಟ್ಟೋದಕ್ಕೆ ಎಲ್ಲ ನಮ್ಮ ಫ್ಯಾಮಿಲಿ ಹಿಂದಿನಿಂದಲೂ ನಾವು ಅದೇ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಫ್ಯಾಮಿಲಿ ಸ್ಲೋಗನ್ನೇ ಲಿವ್ ಟು ಸರ್ವ್ ಅಂತ. ಅಂದರೆ ನಾವು ಸೇವೆ ಮಾಡೋದಕ್ಕೋಸ್ಕರ ಬದುಕಿದ್ದೀವಿ ಅಂತ. ಹಂಗಾಗಿ.
ಅದ್ರ ಪ್ರಕಾರ ನಾವೆಲ್ಲ ಈಗ ಮನೆ ಕಟ್ಟೋದಕ್ಕೆ, ಮನೆ ಇದು ಮಾಡೋದಕ್ಕೆಲ್ಲ ಒಂದು ಸೇವೆ ಮಾಡ್ತಾ ಇದ್ವಿ. ಈಗ ನಮ್ಮ ಸಹೋದರ ಚನ್ನಬಸವ
ಹಾಗೂ ಕುಟುಂಬ ವರ್ಗದವರೇ, ಬಂಧುಗಳೇ, ಸ್ನೇಹಿತರೇ ಹಾಗೂ ಹಿತೈಷಿಗಳೇ, ಎಲ್ರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಮ ಅವರಿಗೆ ನಾನು ಬೆಸ್ಟ್ ಆಫ್ ಲಕ್ ಮತ್ತು ಗುಡ್ ಲಕ್ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಈಗ ನಾವು ಯಾವುದೇ ನಮಗೆ ದೈಹಿಕವಾಗಿ ಯಾವುದೇ ತೊಂದರೆಗಳಾದಾಗ ನಾವು ಸಾಧಾರಣವಾಗಿ ಯಾವುದೇ ಡಾಕ್ಟರ್ಗಳ ಹತ್ರ, ಸರ್ಜನ್ ಹತ್ರ ಅಥವಾ ಸ್ಪೆಷಲಿಸ್ಟ್ ಹತ್ರ ಹೋಗ್ತೇವೆ. ಅವರು ಹೋದಾಗ ಮೊದಲನೇದು ಹೇಳೋದು, ನಮ್ಮಲ್ಲಿ ಏನೋ ಒಂದು ಕೊರತೆ ಇರುತ್ತೆ, ಯಾವುದೋ ಒಂದು ವಿಟಮಿನ್ನು, ಪ್ರೋಟೀನು ಅಥವಾ ಯಾವುದೋ ಕ್ಯಾಲ್ಸಿಯಮ್ಮು, ಕಬ್ಬಿಣಾಂಶ, ಮತ್ತೊಂದು ಯಾವುದು ಕಡಿಮೆ ಇದ್ದರೂ ಕೂಡ ನೀವು ಇದನ್ನು ತಗೊಳ್ರಿ ಅಂತೇಳಿ ಸಜೆಸ್ಟ್ ಮಾಡ್ತಾರೆ. ಅದು ಯಾವ್ದು ಸಜೆಸ್ಟ್ ಮಾಡ್ತಾರೆ, ಅವರಿಗೆ ಯಾರು ನಿಯರ್ ಇರ್ತಾರೆ, ಅವ್ರಿಗೆ ಯಾವ ಇದರಿಂದ ಸಿಗುತ್ತೆ, ಅದು ಈಸಿಯಾಗಿ ಸಿಗುತ್ತೆ, ಆ ಥರದ್ದನ್ನು ಅವರು ಸಜೆಸ್ಟ್.
ಏನು ಆರೋಗ್ಯ ಭಾಗ್ಯ ಶಿಕ್ಷಣ ಶಕ್ತಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತೇನು ವೈಷ್ಣವಿ ಮಿಲೆಟ್ ಅಂತಕ್ಕಂಥ ಒಂದು ಡ್ರೈ ಫ್ರೂಟ್ಸಿಂದ ಒಂದು ಇಲ್ಲಿ ಓಮ್ ಪ್ರಾಡಕ್ಟ್ ಇದೆ. ಅಂದರೆ ಯಾವುದೇ ರೀತಿಯ ಒಂದು ಇಂಗ್ಲೀಷನ್ನು ಯಾವುದೇ ಆಂಗ್ಲ ಇದು ಮೆಡಿಷನನ್ನು ಬೆರೆಸದೆ ಇಲ್ಲಿ ಕೃತಕವಾಗಿ ಅಂದರೆ ನೈಸರ್ಗಿಕವಾಗಿ ನಾವು ಮನೆಯಲ್ಲೇ ಊಟ ಮಾಡ್ತಕ್ಕಂಥ ಒಂದು ಪದಾರ್ಥಗಳನ್ನು ಬಳಸ್ಕೊಂಡು ಇವತ್ತು ಈ ಒಂದು ವೈಷ್ಣವಿ ಮಿಲೆಟನ್ನು ಸಿದ್ಧಪಡಿಸಿದ್ದಾರೆ ನಮ್ಮ ಚನ್ನಬಸಣ್ಣವರು. ಇಂತಹ ಒಂದು ನಮ್ಮ ಒಂದು ಈ ಒಂದು ನೈಸರ್ಗಿಕ ಕೃತಕ ಇರ್ತಕ್ಕಂಥ ಈ ಒಂದು ಮಿಲೆಟನ್ನು
ಶ್ರೀ ವೈಷ್ಣವಿ ಮಿಲೆಟ್ ಫುಡ್ ಇದು ಇನಾಗ್ರೇಷನ್ ಇಂದ ಬಂದಿದ್ದೀವಿ. ಇದು ನಮ್ಮ ಚಿಕ್ಕಪ್ಪ ಅವರು ಸುಮಾರು 2 ವರ್ಷದಿಂದ ಟ್ರಯಲ್ ಅಂಡ್ ಎರರ್ ಮಾಡ್ಕೊಂತ ಅವರು ಜೀವನದಲ್ಲಿ ಏನೇನು ಕೊರತೆಗಳು, ಅನ್ಯೂನ್ಯತೆಗಳು ಏನಿದ್ವು ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಏನೇನು ಸಮತೋಲನ ಮಾಡ್ಕೋಬೇಕು ಆರೋಗ್ಯದಲ್ಲಿ ಎಲ್ಲಾ ಥರದ್ದು ಈ ಪ್ರಾಡಕ್ಟ್ಸ್ನ ಮಿಕ್ಸ್ ಮಾಡಿ ಜೀವನ ಸಾಗಿಸ್ಲಿಕ್ಕೆ ಅತ್ಯುತ್ತಮವಾದ ದಿನಬಳಕೆ ಏನು ಅನುಭವ ತಗೋಬೇಕು, ಪ್ರೋಟೀನ್ ಮತ್ತೆ ವಿಟಮಿನ್ಸ್ ಏನ್ ಬೇಕಾಗ್ತದೆ ಎಲ್ಲದನ್ನೂ ಒಂದು ಸಮತೋಲನೆ ಅವರೇ ಒಂದು ಸ್ವಂತ ಎಕ್ಸ್ಪೆರಿಮೆಂಟ್ ಮಾಡಿ ಇದನ್ನ ರೆಡಿ ಮಾಡಿದ್ದಾರೆ. ಅವರು ಆರೋಗ್ಯದಲ್ಲಿ ಬಹಳ ಸುಧಾರಣೆ ಆಗಿದೆ. ಹಂಗಾಗಿ ನಾವೆಲ್ಲರೂ ಸೇರಿ ಇದು ಒಂದು ABC ಫ್ಯಾಮಿಲಿಯಿಂದ.
ವೈಷ್ಣವಿ ಮಿಲೆಟ್ ಫುಡ್ಸ್, ಇದು ವೈಷ್ಣವಿ ಮಿಲೆಟ್ ಫುಡ್ ಇದು ಇಂದು ಪ್ರಾರಂಭೋತ್ಸವ ಇದ್ರದ್ದು. ಇದನ್ನು ತಯಾರು ಮಾಡೋಕ್ಕೆ ನಾನು 2 ವರ್ಷದಿಂದ ನಾನೇ ಇದ್ರದ್ದು ಟೇಸ್ಟು ನೋಡಿ ನಾನು ಅನುಭವಿಸಿದ ನಂತರ ನಾನು ಇದ್ರದ್ದು ನನ್ನ ಆರೋಗ್ಯ ಸುಧಾರಿಸಿದ ಮೇಲ್ಗಡೆಗೆ ನನ್ನ ಮಕ್ಕಳಿಗೆ ಹೇಳಿದೆ. ನನ್ನ ಮಕ್ಕಳಿಗೆ ಕೊಟ್ಟ ಮೇಲೆ ಅವ್ರದ್ದು ಆರೋಗ್ಯ ಸುಧಾರಿಸಿದೈತಿ. ಅವ್ರ ಆರೋಗ್ಯ ಸುಧಾರಿಸಿದ ನಂತರ ನಾವು ತೊಗೋಬೇಕಾದ್ರೆ 18 ಕಾಳುಗಳನ್ನ ಹಾಕಿ ಮಾತ್ರ ತೊಗೊತಾ ಇದ್ದೆ. ಈಗ ನಾನು 42 ಕಾಳು ಹಾಕಿ ತಯಾರು ಮಾಡಿದೆ. ಇದು ಅತ್ಯಂತ ಶ್ರೇಷ್ಠವಾಗಿದೆ. ಇದು ಬೇರೆ ಬೇರೆ ಜೀನಿ ಆಗಲಿ ಮಿಲೆಕ್ಸ್ ಆಗಲಿ ಇದು ಕಂಪೇರ್ ಮಾಡಾಗಿಲ್ಲ.
Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.